ಮಾನ ಕಂಜಿ ಸಾಯ್ತಾರೋ ರೈತರ. ರೈತರ ಗೋರಿ ಮ್ಯಾಲ ಕುಲು ಕುಲು ನಕ್ಕು ನಡಿಸ್ಯಾರ ಸರ್ಕಾರ. ಬೆಳೆದ ಕಬ್ಬಿಗೆ ಬೆಲೆಯ ಸಿಗಲಿಲ್ಲ ಅಳ್ತಾರ ರೈತರ. ಕಾರ್ಖಾನೆ ಮಾಲಕರು ದಿನಕ್ಕೊಂದು ಕಾರ್ಖಾನೆ ಕಟ್ಟುತ್ತ ನಡೆದಾರ. ಕಬ್ಬು ಬೆಳೆದ ಖರ್ಚಿಗೆ ಕಬ್ಬ ಅಳ್ತಾರ ರೈತರ. ಇಲ್ಲ ಅಳ್ತಾರ ರೈತರ. ಕಾರ್ಖಾನೆ ಮಾಲಕರು ದಿನಕ್ಕೊಂದು ಕಾರ್ಖಾನೆ ಕಟ್ಟುತ್ತ ನಡೆದಾರ. ಕಬ್ಬು ಬೆಳೆದ ಖರ್ಚಿಗೆ ಕಬ್ಬ ಅಳ್ತಾರ ರೈತರ. ಸಾಲಕ್ಕ ಸಾಲಾಗಿ ಸಾಲವೇ ಸೂಲಾಗಿ ವಿಷವನ್ನು ಕುಡಿತಾರ. ಗಂಡ ಸತ್ತ ಹೆಂಡತಿ ವಿಧವೈ ನಡ್ಸಾಳ ಸಂಸಾರ. ಗಂಡ ಸತ್ತ ಹೆಂಡತಿ ವಿಧವೈ ನಡ್ಸಾಳ ಸಂಸಾರ. ಮನೆ ದೇವರ ಆಣೆ ಮಾಡಿ ಮನಸ್ಸಿಂದ ಹೇಳ್ತೇನ, ಒಂದಾಗ್ರಿ ರೈತರ, ಆವಾಗ ಅಂಜತೈತಿ ಸರ್ಕಾರ. ಮಾಡಿದ ಸಾಲಕ್ಕ ಮಾನ ಕಾಂಜಿ ಸಾಯ್ತಾರೋ ರೈತರ. ರೈತರ ಗೋರಿ ಮ್ಯಾಲ ಕುಲು ಕುಲು ನಕ್ಕು ನಡಿಸ್ಯಾರ ಸರ್ಕಾರ. ಗಂಡ ಸತ್ತರು ಹೆಂಡತಿಗೆ ಬಿಡಲಿಲ್ಲ ಕೊಟ್ಟಂತ ಸಾಲಗಾರ. ಕೂಲಿ ನಾಲಿ ಮಾಡಿ ಸಂಸಾರ ನಡಿಸ್ಯಾಳ ಅನಿವಾರ ಘನಘೋರ. ಅಪ್ಪಿಲ್ದ ಮಕ್ಕಳು ಕಬ್ಬ ಕಡಿಯ ತರ ತಿಂದು ಕಾರ ನೀರ. ಹಾಲ ಹೈನ ಮಾಡಿ ಸಂಘ ತುಂಬಬೇಕು ಕೇಳೋರಿಲ್ಲ ಯಾರ. ಭಾರತ ದೇಶ ಬೆನ್ನೋಲು ಬಂದು ರೈತನ ಕರದಾರ. ಭಾರತ ದೇಶ ಬೆನ್ನೋಲು ಬಂದು ರೈತನ ಕರದಾರ. ಬಾಯಿಗೆ ಸಕ್ರೆ ಹಾಕಿ ಕಳ್ಳಾಗ ಕತ್ರಿ ಹಾಕಿ ನಡ್ಸ್ಯಾರ ಸರ್ಕಾರ. ಇವರಿಗೆ ಹಾಕಬೇಕು ಧಿಕ್ಕಾರ. ಮಾಡಿದ ಸಾಲಕ್ಕ ಮಾನ ಕಾಂಜಿ ಸೈತರು ರೈತರ. ರೈತರ ಗೋರಿ ಮ್ಯಾಲ ಕುಲು ಕುಲು ನಕ್ಕು ನಡಿಸ್ಯಾರ ಸರ್ಕಾರ. ಕಾಂಗ್ರೆಸ್ ಸರ್ಕಾರ, ಬಿಜೆಪಿ, ಜೆಡಿಎಸ್ ಎಲ್ಲ ಒಂದೇ ಇವರ. ಸಾಲ ಸಾಲ ಮಾಡಿ ಆಸೆ ತೀರ್ಸತಾರ ಎಂತಾದ ಘನಘೋರ. ಕೊಟ್ಟಂತ ರೊಕ್ಕ ಮರಳಿ ಕೊಡಲಕ ಕಮಿಷನ್ ಪಡಿತಾರ. ಕಬ್ಬಿಗೆ ಬೆಲೆ ಇಲ್ಲ, ಸರಿಯಾಗಿ ತೂಕಿಲ್ಲ, ನಡೆದೈತೋ ದರಬಾರ. ಇಷ್ಟೆಲ್ಲ ನೋಡಿ ಸುಮ್ಮನೆ ಇರ್ತಾರ ಸರ್ಕಾರ ಸಚಿವರ. ಇಷ್ಟೆಲ್ಲ ನೋಡಿ ಸುಮ್ಮನೆ ಇರ್ತಾರ ಸರ್ಕಾರ ಸಚಿವರ. ಮಾಡುವ ಮೋಸಕ್ಕ ರೈತರ ಒಂದಾಗಿ ಕೊಡಬೇಕ ಉತ್ತರ. ನಾವು ಬೇಕ ಉತ್ತರ. ಮಾಡಿದ ಸಾಲಕ ಮಾನಕ ಅಂಜಿ ಸೈತರು ರೈತರ. ರೈತರ ಗೊರಿ ಮ್ಯಾಲ ಕೂಲು ಕೂಲು ನಗ್ಗು ನಡಿಸ್ಯಾರ ಸರ್ಕಾರ.